ಸ್ನೇಹಿತರೆ, ನಿಮಗೆ ಗೊತ್ತಿರಲಿ, ಕಾಶ್ಮೀರದಲ್ಲಿ ಭಯೋತ್ಪಾದನೆ ಮತ್ತು ರಾಜಕಾರಣ ಒಂದೇ ನಾಣ್ಯದ ಎರಡು ಮುಖಗಳು. ಇದನ್ನು ನಾನು ಹೇಳುತ್ತಿರುವುದಲ್ಲ. 2018ರಲ್ಲಿ ನಾವೊಂದಷ್ಟು ಜನ ಕಾಶ್ಮೀರ ಪ್ರವಾಸಕ್ಕೆ ಹೋಗಿ ಅಲ್ಲಿನ ಅನಂತ್ನಾಗ್ ಜಿಲ್ಲೆಯ ಭೂಮಾಲೀಕರೊಬ್ಬರನ್ನು ಭೇಟಿಯಾದಾಗ ಅವರೇ ನಮಗೆ ಹೇಳಿದ್ದು. ನಮ್ಮ ಮೇಲೆ ನಂಬಿಕೆ ಬರುತ್ತಲೇ ಅಬ್ದುಲ್ಲಾ ಹೆಸರಿನ ಆ ವೃದ್ಧ ವ್ಯಕ್ತಿ ಕಾಶ್ಮೀರದ ಒಳಸುಳಿಗಳನ್ನು ಎಳೆ ಎಳೆಯಾಗಿ ಬಿಚ್ಚಿ ನಮ್ಮ ಮುಂದೆ ಹರವಿದ್ದರು. ಸಾಸಿವೆ ಹೊಲಗಳ ಮಧ್ಯೆ ಜೇಲಂ ನದಿಯ ಉಪನದಿಯೊಂದರ ತಟಕ್ಕೆ ಕೂಗಳತೆ ದೂರದಲ್ಲೇ ಇದ್ದ ದೊಡ್ಡ ಮನೆಯಲ್ಲಿ ಕೂತಿದ್ದ ಆತ ತಿನ್ನಲು ನಮ್ಮ ಮುಂದೆ ಹುರಿದ ಮಾಂಸದ ತುಂಡುಗಳನ್ನು ತರಿಸಿಟ್ಟು ಮಾತನಾಡುತ್ತಿದ್ದ. ಗಂಟೆಗಟ್ಟಲೆ ಆ ಹಿರಿಯ ವ್ಯಕ್ತಿಯೊಂದಿಗೆ ಮಾತನಾಡಿದ ನಮಗೆ ಹೊರಗಿನ ಪ್ರಪಂಚಕ್ಕೆ ತಿಳಿಯದ ಅನೇಕ ವಿಚಾರಗಳು ತಿಳಿದಿದ್ದವು. ಕಾಶ್ಮೀರದಲ್ಲಿ ಪ್ರತ್ಯೇಕತಾವಾದಿಗಳನ್ನು ನಂಬಬಹುದು, ಆದರೆ ರಾಜಕಾರಣಿಗಳನ್ನು ನಂಬುವಂತಿಲ್ಲ. ಉಗ್ರವಾದ ನಡೆಯುವುದೇ ಇವರ ಮೌನ ಸಮ್ಮತಿ ಮೇರೆಗೆ. ಉಗ್ರರಿಗಿಂತ ಇವರೇ ಡೇಂಜರ್. ಯುವ ಜನತೆಯನ್ನು ದಾರಿ ತಪ್ಪಿಸುತ್ತಿರುವುದೇ ಈ ರಾಜಕಾರಣಿಗಳು. ಪ್ರತ್ಯೇಕತಾವಾದಿಗಳನ್ನು ಪೋಷಿಸುತ್ತಿರುವುದು ಕೂಡ ಇವರೇ. ಗಡಿಯಾಚೆಗಿನ ಸಂಪರ್ಕ, ಉಗ್ರರ ಜೊತೆ ನೇರ ಸಂಬಂಧ ಹೊಂದಿರುವ ಪ್ರತ್ಯೇಕತಾವಾದಿಗಳ ಬೆಂಬಲ ಇಲ್ಲದೆ ಈ ರಾಜಕಾರಣಿಗಳು ಕಾಶ್ಮೀರದಲ್ಲಿ ಓಡಾಡುವುದು ಕೂಡ ಕಷ್ಟ. ಹೀಗಾಗಿಯೇ ಅವರ ಮಾತು ಇವರು, ಇವರ ಮಾತು ಅವರು ಕೇಳಲೇಬೇಕು ಎನ್ನುವ ಮಾತುಗಳನ್ನು ಆ ವೃದ್ಧರು ನಮ್ಮ ಮುಂದೆ ಹೇಳಿಕೊಂಡಿದ್ದರು. ನಿಜಕ್ಕೂ ಅದು ನಮಗೆ ಶಾಕ್ ನೀಡಿತ್ತು. ಆ ಬಗ್ಗೆ ನಾನಾಗ ಮ್ಯಾಗಝಿನ್ ಒಂದಕ್ಕೆ ಲೇಖನವೊಂದನ್ನು ಕೂಡ ಬರೆದು ಕಾಶ್ಮೀರದ ವಾಸ್ತವ ಚಿತ್ರಣ ದಾಖಲಿಸಿದ್ದೆ.